ಇದು ಯಾವಾಗ ಮಾಡ್ಬೇಕಂದ್ರೆ ನೀವು ಕಂಬೈನ್ಡ್ ವರ್ಕೌಟ್ ಯಾವಾಗ ಮಾಡ್ತೀರಾ? Chest and tricep, bicep and back ಯಾವ.
Hey guys, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವು ಎಲ್ಲರೂ ನೋಡ್ತಾ ಇದ್ದೀರಾ ನನ್ನ ಚಾನಲ್ Apna Mustafa vlog. ಹಿಂಗೆ ನೋಡ್ತಾ ಇರ್ರಿ. ಮತ್ತು ಏನೈತ್ಲ, ಇವತ್ತು ಮುಂಜಾನೆ ಮುಂಜಾನೆ ಬಂದ ನಾನು ನಮ್ಮ ಸ್ಲಾಪ್ ಮ್ಯಾಗ. ಸ್ಲಾಪ್ ಮ್ಯಾಗ ಅಂದ್ರೆ ನಮ್ಗೆ ತಿಳಿತೈತೋ ಇಲ್ಲೋ ಯಾಮಲ್ಲ, ಟೆರೆಸ್ ಮ್ಯಾಗ. ನಮ್ಮ ಟೆರೆಸ್ ಮ್ಯಾಗ ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಬಂದೀನಿ. ಬಂದು ಈಗ ನಾಷ್ಟ ಮಾಡಿದ್ದೀನಿ, ಈಗ ಹೊಂಟೀನಿ ಜಿಮ್ಗೆ. ನಿಮ್ಗೆ ಇವತ್ತು ಏನು ತೋರಿಸ್ತೇನೆಂದ್ರೆ ಜಿಮ್ ಟೂರ್ ತೋರಿಸ್ತೇನೆ ಇವತ್ತು. ಮತ್ತೊಮ್ಮೆ ಮಗದೊಮ್ಮೆ ಜಿಮ್ ಟೂರ್, ಜಿಮ್ ಟೂರ್ ನೋಡ್ರಿ. ಏನು ಮಾಡ್ತೀನಿ ಏನಿಲ್ಲ ಎಲ್ಲ ನೋಡ್ರಿ ಅಲ್ಲಿ ಜಿಮ್ದಾಗ ಈಗ ತೋರಿಸ್ತೀನಿ. ಮತ್ತೇನೈತ್ಲ, ಮತ್ತು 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 ಮುಂದೆ ಅದಕ್ಕೆ ಏನೈತ್ಲ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರ್ರಿ. ಮತ್ತೇನಿಲ್ಲ ಮತ್ತೇನಿಲ್ಲ, ನಡ್ರಿ ಹೋಗೋಣ ನಡ್ರಿ. ಮತ್ತು ಇವತ್ತಿನ ವರ್ಕೌಟ್ ಏನಂದ್ರೆ ಚೆಸ್ಟ್ ಆ್ಯಂಡ್ ಟ್ರೈಸಿಪ್ ಮಾಡ್ತೀನಿ ಇವತ್ತು. ಚೆಸ್ಟ್ ಆ್ಯಂಡ್ ಟ್ರೈಸಿಪ್ ವರ್ಕೌಟ್ ನಿಮ್ಗೆ ತೋರಿಸ್ತೀನಿ, ಏನ ಏನಿಲ್ಲ ಎಲ್ಲ ನೋಡ್ರಿ. ಜಿಮ್ದಾಗ ಬಂದೀನಿ, ಈಗ ತೋರಿಸ್ತೇನೆ ನೋಡ್ರಿ.
ನೋಡ್ರಿ ಈಗ ಲೋವರ್ ಚೆಸ್ಟ್ ಹೆಂಗೆ ಮಾಡ್ಬೇಕಂದ್ರೆ ತೋರಿಸ್ತೀನಿ ನಿಮ್ಗೆ. ಲೋವರ್ ಚೆಸ್ಟ್ ಬೆಂಚ್ ಯಾವುದಂದ್ರೆ ಈ lower chest bench. Lower chest ಅಂದ್ರೆ ಚೆಸ್ಟ್ ಅಂದ್ರೆ ಇದು ಚೆಸ್ಟ್, ಲೋವರ್ ಚೆಸ್ಟ್ ಬೆಂಚ್ ಇದೆ. ಇದು ಹೆಂಗೆ ಹೊಡಿಬೇಕಂದ್ರೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ ಹೆಂಗೆ ಹೊಡಿಬೇಕಂತ. ನೀವು ಜಿಮ್ಗದು ಹೋಗತ್ರಿ ಅಂದ್ರೆ ಹೆಂಗೆ ಮಾಡ್ಬೋದು ನೋಡ್ರಿ. ಈಗ ಲೋವರ್ ಚೆಸ್ಟ್ ಹೆಂಗೆ ಮಾಡ್ಬೇಕಂತ ನೋಡ್ರಿ ನೀವು. ಲೋವರ್ ಚೆಸ್ಟ್ ಹೆಂಗೆ ಮಾಡ್ಬೇಕಂತ ತೋರಿಸಿ ನಿಮಗೆ. ಈಗ ಅಪ್ಪರ್ ಚೆಸ್ಟ್, ಲೋವರ್ ಚೆಸ್ಟ್ ಅಂದ್ರೆ ಇದು ಪಾರ್ಟ್, ಅಪ್ಪರ್ ಚೆಸ್ಟ್ ಅಂದ್ರೆ ಇದು ಪಾರ್ಟ್. ಈಗ ಅಪ್ಪರ್ ಚೆಸ್ಟ್ ಪಾರ್ಟ್ ಹೆಂಗೆ ಮಾಡೋದು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಅಪ್ಪರ್ ಚೆಸ್ಟ್ ಮಷಿನ್ ಯಾವುದಂದ್ರೆ ಇದು, ಇದು ಅಪ್ಪರ್ ಚೆಸ್ಟ್ ಮಷಿನ್. ಇದು ಅಪ್ಪರ್ ಚೆಸ್ಟ್ ಹೆಂಗೆ ಮಾಡ್ಬೇಕಂದ್ರೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಓಕೆ ನೋಡ್ರಿ ನೋಡ್ರಿ ಈಗ ಅಪ್ಪರ್ ಚೆಸ್ಟ್ ವರ್ಕೌಟ್ ತೋರಿಸ್ತೀನಿ. ಮೊದಲು ಬೆಂಚ್ ಬೆಂಚ್ ಮ್ಯಾಗ ಮಾಡ್ಕೋಬೇಕು. ನಿಮ್ದು ಎತ್ತರ ಪ್ರಕಾರ ಅಂದ್ರೆ ನಿಮ್ಮ ಎಕ್ಸಸೈಸ್ ಪ್ರಕಾರ, ನೀವು ಹೈಟ್ ಪ್ರಕಾರ ಬೆಂಚ್ ನೀವು ಹೆಂಗೆ ಮಾಡ್ಕೋಬೇಕಂದ್ರೆ ಇದು ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಮಾಡಬೇಕು. ಮತ್ತು ಈಗ ಮುಂದಿನ ವೀಡಿಯೋ ನಿಮ್ಗೆ ತೋರಿಸ್ತೇನೆ ನೋಡಿರಿ. ವೇಟ್ ಆ್ಯಂಡ್ ವಾಚ್ ಹೆಂಗೆ ಮಾಡ್ಬೇಕು exercise.
You, you on my mind a lot. Don't need no time watch. I don't know how I got you in my pocket spot. Yeah, that's babe, need you every day. You like my oxygen. Make it seem like the barging down. Got my heart no barging in. From the bed to the floor to the couch. Might wake the neighbors up. Break you in, then break you out. In the end, we gon' make a child. Then we gon' hit the shower. Part two, we don't need no pause. Get real misty, we gon' get tipsy. Don't need a power shot.
Copy my steel. Face the fact that ain't no cap, I'm real. No cap, I'm real. The plastic bars tryna copy my steel. Copy my steel. Face the fact that ain't no cap, I'm real.
ಈಗ ನೋಡಿರಿ ನೀವು ಅಪ್ಪರ್ ಚೆಸ್ಟ್ ವರ್ಕೌಟ್ ಹೆಂಗೆ ಮಾಡ್ಬೇಕಂತ. ಅಪ್ಪರ್ ಚೆಸ್ಟ್ ವರ್ಕೌಟ್ ತೋರಿಸ್ತೀನಿ ನಿಮಗೆ. ಈಗ ಯಾವ್ದು ಬೆಂಚ್ ಬೆಂಚ್ ಪ್ರೆಸ್ ತೋರಿಸ್ತೀನಿ ನಿಮಗೆ. ಈಗ dumbbell bench press upper chest ವರ್ಕೌಟ್ದಾಗ ಮತ್ತೊಂದು ಬರ್ತೈತಿ ಡಂಬಲ್ ಬೆಂಚ್ ಪ್ರೆಸ್. ಅದು ಹೆಂಗೆ ಮಾಡ್ಬೇಕು ತೋರಿಸ್ತೀನಿ ನಿಮ್ಗೆ. ಅದು ಅಪ್ಪರ್ ಚೆಸ್ಟ್ ವರ್ಕೌಟ್. ಅದಾದ ಕೂಡಲೇ ನೀವು ಇದು ಡಂಬಲ್ ಬೆಂಚ್ ಪ್ರೆಸ್ ಮಾಡ್ಬೋದು. ಈಗ ನೋಡಿರಿ ಅದು ಡಂಬಲ್ ಬೆಂಚ್ ಪ್ರೆಸ್ ಹೆಂಗೆ ಮಾಡ್ಬೇಕಂದ್ರೆ ಈಗ ತೋರಿಸ್ತೀನಿ. Chest workout, upper chest workout ನೋಡಿರಿ ಈಗ. ಮತ್ತೇನೈತಲ್ಲ ಈಗ ಅಪ್ಪರ್ ಚೆಸ್ಟ್ ಬಿಗಿನರ್ಸ್ ಯಾರು ಇರ್ತಾರಲ್ಲ, ಅಪ್ಪರ್ ಚೆಸ್ಟ್ ವರ್ಕೌಟ್ಗೆ ಈ ಮೂರು ಎಕ್ಸಸೈಸ್ ಮಾಡ್ರೆ ಬೆಟ್ರ್, ಎಕ್ದಮ್ ಬೆಸ್ಟ್ ಪಂಪ್ ಬರ್ತೈತಿ, ಬೆಸ್ಟ್ ಇದು ಬರ್ತೈತಿ. ನೋಡ್ಬೋದು ನೀವು ಹೆಂಗೆ ಪಂಪ್ ಬಂದೈತಿ. ಮತ್ತೇನೈತ್ರಲ್ಲ ಇದು ಮೂರೇ ಎಕ್ಸಸೈಸ್ ನೀವು ಐದೈದು ಸೆಟ್ ಮಾಡ್ರು ಬಿಗಿನರ್ಸ್ ಬೆಸ್ಟ್ ಐತಿ. ಅದಕ್ಕೆ ಏನೈತ್ರಲ್ಲ ಈಗ ನೋಡಿರಿ ಟ್ರೈಸಿಪ್ ವರ್ಕೌಟ್ ತೋರಿಸ್ತೀನಿ ನಿಮ್ಗೆ. ಮೂರು ಟ್ರೈಸಿಪ್ದು ಮೂರು ಅಷ್ಟೇ ತೋರಿಸ್ತೀನಿ. ಅದು ನೋಡಿರಿ ಹೆಂಗೆ ಮಾಡ್ತೀನಿ ಹೆಂಗಿಲ್ಲ, ಫಸ್ಟ್ ಏನು ಮಾಡ್ಬೇಕು ಅದು ತೋರಿಸ್ತೀನಿ ನೋಡಿರಿ.
Tricep first workout ನೋಡಿರ್ಬೋದು ನೀವು. ಈಗ ಟ್ರೈಸಿಪ್ ಫಸ್ಟ್ ವರ್ಕೌಟ್ ಇದು. ಮತ್ತಿನ್ನು ಇದು ಯಾವಾಗ ಮಾಡ್ಬೇಕಂದ್ರೆ ನೀವು ಕಂಬೈನ್ಡ್ ವರ್ಕೌಟ್ ಯಾವಾಗ ಮಾಡ್ತೀರಾ, chest and tricep, bicep and back ಯಾವಾಗ ಮಾಡ್ತಿರಲ್ಲ ಈ ಎಕ್ಸಸೈಸ್ಗಳು ನೀವು ಮಾಡ್ಬೇಕು. ಅದಕ್ಕೆ ಏನೈತ್ರಲ್ಲ ಈಗ ಫಸ್ಟ್ ವರ್ಕೌಟ್ ತೋರಿಸ್ತೀನಿ ಟ್ರೈಸಿಪ್ದ. ಇನ್ನು ಕೇಬಲ್ ಪ್ರೆಸ್ ತೋರಿಸ್ತೇನೆ ನಿಮ್ಗೆ. ಹಿಂದೆ ಮಷಿನ್ ನೋಡತ್ತಿರಲ್ಲ, ಅದು ಕೇಬಲ್ ಪ್ರೆಸ್ ತೋರಿಸ್ತೇನೆ ಈಗ ನಿಮಗೆ. ಅದು ಹೆಂಗೆ ಮಾಡ್ಬೇಕು ಅದು ಸೆಕೆಂಡ್ ಎಕ್ಸಸೈಸ್. ಇನ್ನೊಂದು ಇದಾದ ನಂತರ ಥರ್ಡ್ ಎಕ್ಸಸೈಸ್ ತೋರಿಸ್ತೀನಿ ನೋಡಿರಿ. ಈಗ ಟ್ರೈಸಿಪ್ ಕೇಬಲ್ ಪ್ರೆಸ್ ನೋಡಿರಿ ನೀವು. ಟ್ರೈಸಿಪ್ ಕೇಬಲ್ ಪ್ರೆಸ್ ಆದ ನಂತರ ಏನು ಮಾಡ್ಬೇಕಂದ್ರೆ ಡಂಬಲ್ ಪ್ರೆಸ್, ಸಿಂಗಲ್ ಹ್ಯಾಂಡಿಂದ ಡಂಬಲ್ ಪ್ರೆಸ್ ಮಾಡ್ಬೇಕು. ಈಗ ಆ ಡಂಬಲ್ ಪ್ರೆಸ್ ಹೆಂಗೆ ಮಾಡ್ಬೇಕು, ಇದು ಲಾಸ್ಟ್ ಎಕ್ಸಸೈಸ್. ಡಂಬಲ್ ಪ್ರೆಸ್ ಹೆಂಗೆ ಮಾಡ್ಬೇಕಂದ್ರೆ ನೋಡಿರಿ ತೋರಿಸ್ತೇನೆ ನಿಮಗೆ. ಓಕೆ,
ಇವತ್ತಿನ ವರ್ಕೌಟ್ ಫಿನಿಶ್ ಆಯಿತಾ. ಇದು ನೀವು ನೋಡ್ಬೋದು. ಈಗ ಕಂಬೈನ್ಡ್ ವರ್ಕೌಟ್ ಮಾಡ್ತೀರಂದ್ರೆ ಚೆಸ್ಟ್ ಆ್ಯಂಡ್ ಟ್ರೈಸಿಪ್ ಹೆಂಗೆ ಮಾಡ್ಬೋದು. ಅದಕ್ಕೆ ಏನೈತಿರಲ್ಲ, ಪರ್ಫೆಕ್ಟ್ ಹೊಡೀರಿ ಯಾವಾಗೂ. ಮಂದಿದು ನೋಡಿ ಎಕ್ಸ್ಟ್ರಾ ವೇಟ್ ಹಾಕಿ ಇಂಜರ್ಡ್ ಆಗಬೇಡ್ರಿ. ನಿಮ್ಗೆ ಎಷ್ಟು ಆಗ್ತೈತಿ ಅಷ್ಟು ಹಾಕ್ರಿ, ಅಷ್ಟು ಹೊಡ್ರಿ. ಬಿ ಸೇಫ್ ಇರ್ರಿ, ಬಿ ಹ್ಯಾಪಿ ಇರ್ರಿ, ಬಿ ಹೆಲ್ತ್ ಇರ್ರಿ. ಯಾಕಂದ್ರೆ ಮನಿನವ್ರು ನಿಮ್ಗೆ ಕಳ್ಸಾಕ ಇದು ಮಾಡ್ಬೇಕು, ಏನು ಮಾಡ್ಬೇಕಂದ್ರೆ ಅದನ್ನ ನೀವು ತಿಳ್ಕೊರಿ. ಮತ್ತೇನೈತಿರಲ್ಲ, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಓಕೆ, ನಡ್ರಿ, ಮುಂದೆ ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೇನೆ ನಿಮ್ಗೆ ಏನೇನ ಏನೇನಿಲ್ಲ. See you, bye.
Yeah.